ನೀ ಮಂದಿ ಬಗ್ಗೆ ಯಾಕೆ ವಿಚಾರ ಮಾಡ್ತೀಯ ಅಂತ ನಾನು. ಈಗಿನ ಕಾಲದಾಗ ಯಾರು ಸುದ್ದದಾರ ಹೇಳು? ಮನ್ಯಾಗ ಗಂಡ ಇದ್ರು ಬ್ಯಾರೆದವ್ರ ಜೊತೆಗೆ ಹೋಗಿ ಕದ್ದು ಮುಚ್ಚಿ ಆಟ ಆಡಿ ಬರೋ ಮಂದಿ ಭಾಳ ಐತಿ ಈಗಿನ ಕಾಲದಾಗ. ಹಿಂಗಿದ್ದಾಗ ನೀ ಅವ್ರ ಬಗ್ಗೆ ವಿಚಾರ ಮಾಡಕ್ ಹೋಗ್ಬೇಡ. ನೀ ಮಂದಿ ಬಗ್ಗೆ ಯಾಕೆ ವಿಚಾರ ಮಾಡ್ತೀನಿ? ನಮ್ಮ ಬಗ್ಗೆ ವಿಚಾರ ಮಾಡು.
ಅನ್ನಾರ ಏನು ರೀ ಅನ್ನಾರ, ನಿಂಗೋತಿ ಕುಟ್ಟು ಏನೋ ಮಾತಾಡತ್ತಿರಲ್ಲ, ಏನದು ವಿಚಾರ?
ಅದಲ್ಲೇ ಮಂಜ, ಇದು ಏನ ಇದು ನಿಂಗವನ ಆಕಳ ತುಸ ಹಿಂಡಕತ್ತೈತಂತ, ಅದಕ್ಕೆ ಬ್ಯಾರೆ ಏನಾರ ವಿಚಾರ ಮಾಡ್ಬೇಕಿಲ್ಲ ಅಂದೆ.
ಬೇರೆ ವಿಚಾರ ಅಂದ್ರೆ ಏನು ರೀ ಅದು?
ಲೇ ಮಂಜ, ನಿನಗೆ ನಮ್ಮ ಊರಾಗಿನ ಮಂದಿ ಚಾಳಿ ಗೊತ್ತಿಲ್ಲನ? ಯಾವರ ಆಕಳ ಭಾಳ ಹಾಲು ಹಿಂಡಾಕತ್ತು ಅಂದ್ರ ಅಂತ ಆಕಳಕ್ಕ ಮಾಟ ಮಾಡಿಸಿ ಒಗದ್ ಬಿಡ್ತಾರ, ಹಾಲ ಹಿಂಡಬಾರ್ದವು ಹಂಗ ಮಾಡಿ ಒಗದ್ ಬಿಡ್ತಾರ. ಅದಕ್ಕ ಯಾವ್ದಾರ ಸ್ವಾಮಿಗಳು ಅಂತಲ್ಲಿ ವಿಚಾರ ಮಾಡಿ ತಾಯ್ತಾ ಮಾಡಿಸಿ ಕಟ್ಟ ಅಂದೆ.
ಹೌದು ಬಿಡ್ರಿ ಅನ್ನಾರ, ನೀವು ಹೇಳೋದು ಕರೆನೇ ಐತಿ.
ಹಾ, ನೀವೆಲ್ಲಿ ಹೊಂಟ್ರಿಪ್ಪ ನನ್ನ ಹುಲಿ ಮರಿಗಳ್ರಿ?
ಇಲ್ಲಿ ಬಿಡ್ರಿ ಅನ್ನಾರ, ಗೊಂಜಾದಾಗ ಕಸ ಭಾಳ ಬೆಳ್ದಿತ್ತ, ಅದಕ್ಕೆ ಹೋಗಿ ಒಂದಿಟ್ಟು ಲಾಡೀಸ್ ಹೊಡೆದು ಬಂದ್ರತ್ತಂತೇಳಿ ಹೊಂಟಿದ್ವಿ ಇಬ್ಬರು ಕೂಡ.
ಹಾ ಆಯ್ತು ತಗೋ, ಚಂದಂಗ ಹೊಡೆದ್ ಬರ್ರಿ. ನಮ್ಮ ಹೊಲ್ದಾಗು ಕಸ ಭಾಳ ಆಗೈತಂತ, ನಾನು ಇವತ್ತು ಹೋಗಿ ಸಂಜೆ ಮುಂದೆ ಲಾಡಿ ಸೆಣ್ಣಿ ತಂದು ಇಡ್ತೇನೆ, ನಾಳೆ ನಮ್ದೊಟ್ಟು ಹೊಡೆದ್ ಬಿಡುವಂತ್ರಂತ.
ಹಾಂ ಆಯ್ತು ತೋರಿ ಅನ್ನಾರ, ಹೊಡಿನಂತ. ಏ ನಿಂಗವತ್ತಿ, ಆ ಜಾಲ್ಯಾಳದಾಗ ಸ್ವಾಮಿಗಳು ಸ್ಯಾನ್ಯರ್ ಅದಾರ, ಒಂದಿಟ್ಟು ಹೋಗಿ ಬಾ ಅವ್ರ ಹತ್ರ.
ಎದಕ್ಲ?
ಆಕಳ ಹಾಲು ಕಡಿಮೆ ಹಿಂಡಾಕತ್ತಂದಲ್ಲ, ಅದಕ್ಕೊಂದು ತಾಯ್ತಾರ ಮಾಡಿಸ್ಕೊಂಡ್ ಕಟ್ಟಾಕ.
ಯಾರು ಹೇಳಿದ್ರ?
ಏ ಈಗ ನೀವು ಮೆಂಬರ್ ಅನ್ನಾರ ಕೂಡ ಮಾತಾಡಕತ್ತಿದ್ದಿಲ್ಲನ, ಅದಕ್ಕೆ ಅಂದೆ.
ಅವ್ರಿಗೆ ಕೇಳ.
ಏನ ನಿಂಗವ ನೀನು, ನಾ ನಿನ್ ಚಲೋದಕ್ಕೆ ಬಡ್ದಾಡಿದ್ರೆ ನೀ ನನ್ನ ಮೇಲೆ ಹಾಕ್ತಿಯಲ್ಲ. ಏ ನಿನ್ನ ನೀ ಹೋಗ್ಲಿಲ್ಲ ಅಂದ್ರೆ ನನಗೆ ಹೇಳ, ನಾನಾರ ತೊಗೊಂಬಂದು ಕೊಡ್ತೇನೆ ತಾಯ್ತಾನ ಕಟ್.
ನೀವ ಕಟ್ಕೋರಿ, ಚಲೋತ್ನಾಗ ಮೇಯ್ಸಿದ್ರ ಎಲ್ಲ ಚಲೋ ಹಿಂಡತೈತಿ.
ಅಲೇ ಇವನವನ ನನಗೆ ಕಟ್ಕೊಂತೀಯಲ್ಲ ನಿಂಗವ, ಹಿಂಡುದು ನಿನ್ನ ಆಕಳನ ನಂದು ಆಕಳ, ನಾ ಕಟ್ಕೊಂಡು ಹೈನ ಮಾಡ್ಲೇನ ಅದನ್ನ? ನೋಡು ಮಂಜ, ಏನು ಮಾಡ್ತಿದ್ದಿ ಹಿಂಗೈತಿ ಮಂದಿಗೆ ಉಪಕಾರ ಮಾಡಕ್ಕೆ ಹೋದ್ರ.
ಅದಕ್ಕೆ ರೀ ನಿಮ್ಗೆ ಮಂದಿಗೆ ಉಪಕಾರ ಮಾಡಬ್ಯಾಡ್ರಿ ಮಾಡಬ್ಯಾಡ್ರಿ ಅಂದರೂ ನೀವು ಏನು ಮಾಡ್ತೀರಿ? ಏ ಮಂದಿ ಸೇವೆ ಮಾಡ್ಬೇಕು, ಮಂದಿ ನನ್ನ ಕಡೆ ಇರ್ಬೇಕು ಅಂತೇಳಿ ಇದನ್ನು ಮಾಡಕ್ಕೆ ಹೋಕ್ಕಿರ, ಅವ್ರು ಹಿಂಗೆ ಚಂದಾಗಿ ಮಾಡಿ ಹೋಕ್ಕಾರ ನೋಡ್ರಿ. ಏನು ಮಾಡ್ತೀರಿ ಅನ್ನಾರ?
ಏನು ಮಾಡೋದಿಲ್ಲ ಮಂಜ, ನನಗೆ ಚಟ ಬಿದ್ದುಬಿಟ್ಟೈತದ. ನನಗೆ ಮಂದಿಗೆ ಏನಾರ ಇಂಥ ಉಪಕಾರ ಮಾಡಲಿಲ್ಲ ಅಂದ್ರೆ ಸಮಾಧಾನನ ಆಗುದಿಲ್ಪ.
ಸಮಾಧಾನ ಆಗುದಿಲ್ಲ. ಈಗ ನೋಡ್ರಿ, ಸಮಾಧಾನ ಮಾಡಿ ಇಟ್ಟು ಹೋದಳಲ್ಲ ನಿಮ್ಗೆ ನಿಂಗವತ್ತಿ, ಇಂಥದ ನಿಮ್ಗೆ ಬರೇ ಸಮಾಧಾನ.
ಹೋಲ್ ಬಿಡತ್ತಾಗ ಹಾಳಾಗಿ. ಹ್ಞೂ, ನೀವೀಗ ಹೋಗಿ ಚಂದಂಗ ಎಣ್ಣೆ ಹೊಡೆದು ಬರ್ರಿ, ನಾವೆಲ್ಲರೂ ಕೂಡಿ ರಾತ್ರಿ ನಮ್ಮ ಶೆಡ್ನಾಗ ಎಣ್ಣೆ ಹೊಡಿಯೋಣಂತ.
ಹಾಂ ಆಯ್ತು ರೀ ಅನ್ನಾರ, ನಾವು ಸ್ವಲ್ಪ ಐತೆ ಅದ ಒಂದು ನಾಲ್ಕು ಪಂಪಿಂದ ಅದನ್ನ ಮುಗಿಸ್ಕೊಂಡು ದೌಡ್ ಬಂದ್ಬಿಡ್ತೀವಿ.
ಹಾಂ ಹಾಂ ಆಯಿತು.
ಹಾಂ ಬರ್ತೈತೆ ತೋರಿ.
ಹಾಂ, ನಾವು ನಿಂಗೆ ಹೋದ್ಲ ನಿಕ್ಕಿ?
ಮಂಜ ಅದಾನ ನೋಡುನ್ ತಡಿ, ಮನಿ ಪಟ್ಟಿದ್ ಕೇಳಿದ್ರ ಆತ. ಮಂಜ ಮಂಜ
ಹಾ, ಇಲ್ಲಿ ಬರ್ರಿ ಸರ.
ಎಲ್ಲಿ ಹೋಗ್ಯಾನ್ ಬೇ ಮಂಜ?
ಅವ್ರ ಎಣ್ಣೆ ಹೊಡ್ಯಾಕ್ ಹೋಗ್ಯಾರಿ.
ಅಲ್ಲ ಇವನ ನಿನಗೆ ಹೇಳೇ ಎಣ್ಣೆ ಹೊಡ್ಯಾಕ ಹೋಗ್ಯಾನ ಅವ?
ಅಯ್ಯ, ಆ ಎಣ್ಣೆ ಅಲ್ರಿ, ಗೊಂಜಾಳ ಹೊಳಕ್ ಎಣ್ಣೆ ಹೊಡ್ಯಾಕ್ ಹೋಗ್ಯಾರಿ.
ಹಾ, ಗೊಂಜಾಳ ಹೊಲಕ್ಕ?
ಹಾ ರೀ.
ಮಂಜ ಹೊಲ್ದಾಗ ಎಣ್ಣೆ ಹೊಡ್ಯಾಕತ್ತಾನ, ಮಂಜವ್ವ ಮನ್ಯಾಗ ಒಬ್ಬೇಕೇ ಇರ್ತಾಳೆ. ನಿಂಗವಂತೂ ಯಾಕ ವರ್ಕೌಟ್ ಆಗಂಗೆ ಕಾಣಂಗಿಲ್ಲ, ಮಂಜವ್ಗ ಸಾಧನ ಮಾಡೋನು.
ನಿನ್ನ ಗಂಡ ಇಲ್ಲ ಅಂದ್ರೆ ನಿನ್ನ ಹತ್ರ ನಂದರ ಏನೈತಿ ಕೆಲಸ? ಅವ ಬಂದಾಗ ನಾ ಬರ್ತೇನೆ, ಬಂದಂದ್ರ membar ಬಂದಿದ್ರಂತ ಹೇಳ ಅವಂಗ.
ಚಾ ಕುಡ್ದು ಹೋಗಂತ ಬರ್ರಿ ಒಳಗ.
ಚಾನ ಬ್ಯಾಡಾಗಿತ್ತ, ಏನ್ ಸುಮ್ಮನ ವಜ್ಜೆ ಮಾಡ್ತೀವ ನೀನು?
ಬರ್ರಿ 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 ಸರ್ ಒಳಗ.
ಅಲ್ಲ ಇವನ ಹಾಲಿ ಮೇಂಬರ್ ಯಾಕ ಮಂಜಾನ ಮನಿ ಹಾದಿ ಹಿಡ್ದಾನಲ್ಲ, ಮಂಜವನ್ ಕೂಟ ಏನಾರ ಗಲ್ಗಾ ಬಸ್ಕಿ ಎಬ್ಸ್ಯಾನ ಮಾಡ್ತೇನೆ ತಡಿ.
ಬರ್ರಿ, ಕುತ್ಕೋ ಬರ್ರಿ.
ಹಾ, ನಿನ್ನ ಹೆಸರೇನ್ವಾ?
ಮಂಜುಳ ರೀ.
ಮನಸ್ಸು ಜಳ ಜಳ, ಮಕ ಪಳ ಪಳ, ನಿನ್ ನೋಡ್ದವ್ರ ಮನಸ್ಸೆಲ್ಲ ತಳಮಳ, ನಿನ್ನ ಹೆಸರು ಮಂಜುಳ. ಆ, ಅಂದಂಗ ಮನಿ ಪಟ್ಟಿದ್ ಏನ್ ಮಾಡಿದ್ರಿವ?
ನನ್ನ ಗಂಡಗೆ ಹೇಳಿದ್ದೆ ರೀ, ಅದೇನ ಹಳೆ membar ಇದ್ದಾಗ ಬಚ್ಚಲಗುಂಡಿ ರೊಕ್ಕದಾಗ ಮೂರ್ ಸಾವಿರ ರೂಪಾಯಿ ಮುರ್ಕೊಂಡಾರಂತಲ್ರಿ, ಮನಿ ಪಟ್ಟಿ ಕಟ್ತೇವೆ ಅಂತ ಹೇಳಿ.
ಆದ ಆಗಿಂದ ನಾ ಕೇಳಾಕತ್ತಿದ್ದ ಈಗಿಂದ. ಮಾಜಿ membar ಮುರ್ಕೊಂಡಿದ್ದ ಹಳೆ ಬಾಕಿ, ನಾ ಕೇಳಾಕತ್ತಿದ್ದ ಹೊಸ ಬಾಕಿ. ಮಂಜುಳಾ, ನಿನ್ನ ಗಂಡ ಒಂದ್ ಸಲಾನು ಸ್ವಂತ ಬುದ್ಧಿಯಿಂದ ಮನಿ ಪಟ್ಟಿನ ಕಟ್ಟಿಲ್ಲ. ಆ ಮಾಜಿ membar ಏನ ಶಾನ್ಯ ಬಚ್ಚಲ್ ಗುಂಡಿ ರೊಕ್ಕದೊಳಗ್ ತಕ್ಕೊಂಡ, ನಾ ಎದ್ರಾಗ ತಕ್ಕೊಳ್ಳಿ?
ಪಾಯ್ಕ್ಯಾನಾಗ ತಕ್ಕೋರಿ.
ಆ
ಹಂಗಲ್ರಿ, ನಮ್ ಹಿತ್ಲೆದಾಗ ಪಾಯ್ಕ್ಯಾನ್ ಇಲ್ರಿ, ಪಾಯ್ಕ್ಯಾನಿ ಕಟ್ಟಿಸ್ಕೊಟ್ಟ ನೀವು ತಕ್ಕೊಂಬಿಡ್ರಿ.
ಅಷ್ಟ ಮಾಡ್ಬೇಕಿನ್ನ. ಅಲ್ಲ, ನಾ ಏನ ಪೈಕೇನಿ ಹಾಕಿಸ್ಕೊಡ್ತೇನೆ, ಆದ್ರೆ ಅದನ್ನ ಕಟ್ಟಿಸ್ಕೊಳ್ಳೋರ್ ಬೇಕಲ್ಲ. ನಿನ್ನ ಗಂಡರ ಮೂರ್ ಹೊತ್ತು ಕುಡ್ಕೊಂತ ಅಡ್ಡಾಡವ, ನೀನರ ಹೆಣ್ಮಗಳು ಹೆಂಗೆ ಕಟ್ಟಿಸ್ತಿದಿ? ನಿನಗೆ ಪೈಕೇನಿ ಹಾಕ್ಸಿದ ತಪ್ಪಿಗೆ ನಾವ ಕಟ್ಟಿಸಿ ನಾವ ಅದ್ರ ಕುಂತ ನಾವ ಓಪನಿಂಗ್ ಮಾಡಿ ಹೋಗ್ಬೇಕು ನೋಡ್ ಮತ್ತೆ.
ಏ ಹಂಗ್ಯಾಕಂತೀರಿ, ನನ್ನ ಗಂಡ ಹೇಳಿ ನಾ ಕಟ್ಟಿಸ್ಕೊಂತೇನ್ರಿ.
ಆತ್ ತಗೋ, ಕಟ್ಟಿಸ್ಕೊಳ್ಳುವಂತೆ. ಮಂಜುಳ, ನಿನ್ನ ಗಂಡ ಕುಡಿದ್ ಬಿಟ್ಟಾನ, ಈಗೂ ಕುಡಿತಾನ?
ಕುಡಿತೈತ್ರಿ, ಕಲ್ಲ ಚಾಳಿನ ಕಲ್ ಹಾಕಿದ್ರು ಬಿಡಂಗಿಲ್ಲ ಅಂತ ಮೂರ್ ಹೊತ್ತು ಕುಡ್ದು ಬರ್ತೈತಿ.
ಮತ್ತೆ ಹೆಂಗೆ ಸಂಭಾಳಿಸ್ತೀವಿ ಅವನ್ನ? ಅವ್ ಕುಡಿದ್ನಂದ್ರ ಮನುಷ್ಯರ ರೂಪದೊಳಗೆ ಇರಂಗಿಲ್ಲ. ಒಂದ ಕ್ವಾಟ್ರ್ ಅವ್ನ ಒಳಗೆ ಹೋತಂದ್ರ ಕನ್ನಡ ಇಂಡಸ್ಟ್ರಿಯಾಗಿರೋ ಎಲ್ಲ ಹೀರೋಗಳು ಅವನ ಮೈಯಾಗನ ಬರ್ತಾರ.
ಅಯ್ಯ, ಮೊನ್ನೆ ಚಾಲು ಮಾಡಿದ್ರಿ ಕುಡಿದ್ ಬಂದ್ D boss Appu fan rocking star ಅಂತ ಹೇಳಾಕತ್ತಿದ್ರಿ, ಅಷ್ಟ್ರೊಳಗ membar ಬಂದ್ಬಿಟ್ರಿ.
ಯಾ membar? ಮಾಜಿ ಮೆಂಬರನ?
ಹೌದ್ರಿ, ಅವ್ರೇ ರೀ, ಭಾಳ ಚಲೋ ಅದಾರಿ. ನನ್ನ ಗಂಡಗ್ ಬೈದ್ ಬುದ್ಧಿ ಹೇಳಿ ನನ್ನ ಫೋನ್ ನಂಬರ್ ತಗೊಂಡೋಗ್ಯಾರಿ. ಇನ್ನೊಮ್ಮೇನ್ರ ಜಗಳ ಆತಂದ್ರ ನನಗೆ ಫೋನ್ ಹಚ್ಚ, ನಾ ಬಂದು ನಾ ಕೊದಿತೇನೆ ಅಂತ ಹೇಳೋಗ್ಯಾರಿ.
<laughs> ಸ್ವಚ್ಛ ಆತ್ ಹೋಗ ಮಂಜುಳಾ. ಮಂಜಾನ ಮೊದಲನೇ ಸಂಸಾರ ಹಾಳು ಮಾಡಿದ ಮಹಾನುಭಾವನ ಅವ. ನೀ ಹೋಗಿ ಹೋಗಿ ಅವಂಗ ಪಾಪ ಅಂತೀಯಲ್ಲ.
ಅವ್ರೇನ್ ಮಾಡಿದ್ರಿ ಅಂತದ?
ಹಿಂಗ ಜಗಳ ಹತ್ತದಾಗ ಮನಿತನ ಬಂದ ಕುಡಿಬ್ಯಾಡಲಿ ಅಂತ ಬೈದು ಬುದ್ಧಿ ಹೇಳುದು ಅವನ. ರಾತ್ರಿ ಆತಂದ್ರ ಶೆಡ್ನ್ಯಾಗ ಕರ್ಕೊಂಡು ಕುಡಿಯವನು ಅವನ. ಅದೇನ ಅಂತಾರಲ್ಲ, ಕೂಸ್ ಚೂಟವನು ಅವನ, ಜೋಗಳ ಹಾಡವನು ಅವನ, ಅಂತ ಜಾತಿಗೆ ಸೇರ್ದವ ಅವ.
ಅಯ್ಯ ಹೌದ್ರಿ, ನೋಡಕ್ ಎಷ್ಟ್ ಚಲೋ ಮಾತಾಡ್ತಾರಲ್ರಿ, ಹಂಗ ಮಂಜವ ಹಿಂಗ್ ಮಂಜವ ಅಂತೇಳಿ ಮತ್ ಇಂಥದ್ ಬೇರೆ ಮಾಡ್ತಾರೇನ್ರಿ ಅವ್ರು?
ಮಂಜುಳಾ, ನಿನಗಿನ್ನ ಗೊತ್ತಿಲ್ಲ ಅವನ ಚಾಳಿ. ಹಿಂಗ ಬಣ್ಣದ ಮಾತಾಡಿ ಭಾಳ ಮಂದಿ ಸಂಸಾರ ಹಾಳು ಮಾಡ್ಯಾನವ. ಮೆತ್ತಗ ಮಾತಾಡಿ ಹಿತ್ತಲ ಕಡೆ ಬಾ ಅನ್ನೋ ಬುದ್ಧಿ ಐತಿ ಅವಂಗ. ಏ ನೀವಳೆ ನಂಬಿ ಬಿಡ ಅವನ್ನ.
ನಾ ಏನ್ ನಂಬಿಲ್ರಿಪ್ಪ ಅವನ. ಇದ ನನ್ ಗಂಡ, ನಮ್ಮಣ್ಣ, ನಮ್ಮ membar ಅಂತೇಳಿ ತಲೆ ಮೇಲೆ ಹೊತ್ತು ಮೆರೆಸ್ತೈತ್ರಿ.
ಮೆರೆಸ್ತಾನ ಮೆರೆಸ್ತಾನ, ಆ membar ಕುಡಿಸ್ತಾನ, ನಿನ್ನ ಗಂಡ ಮೆರೆಸ್ತಾನ, ಒಂದಲ್ದ ಒಂದು ದಿನ ನಿನ್ನ ಬಾಳೆ ಹರಸ್ತಾನ, ನೋಡ್ತೀರ ನೀ.
ಅಯ್ಯ ಹಿಂಗೆಲ್ಲ ಮಾಡ್ತಾರ್ರಿ ಅವ್ರು?
ಹೌದು, ಮತ್ತ ಅವನ ಬುದ್ಧಿ ಹಂಗಿದ್ದಿದ್ದಕ್ಕನ ಹೋದ ಇಲೆಕ್ಷನ್ ಒಳಗೆ ಮಂದಿ ಅವನ್ನ ಸೋಲಿಸಿ ನನ್ನ ಗೆಲ್ಸಿದ್ರು. ನಾ ಭಾಳ ಪ್ರಾಮಾಣಿಕವ, ಕನಸು ಮನಸ್ಸೊಳಗುನು ಇನ್ನೊಬ್ಬರಿಗೆ ಕೆಟ್ಟದ್ದಾಗ್ಲಿ ಅಂತ ಬಯಸಂಗಿಲ್ಲ. ಎಲ್ಲಾರು ಚಲೋ ಇರ್ಬೇಕು ಅನ್ನೋದನ್ನ ನನ್ನ ತತ್ವ.
ಚಲೋ ಆತ್ ಬಿಡ್ರಿಪ್ಪ, ನಿಮ್ಮಂತಾರ್ membar ಆಗಿದ್ದೆ ಈ ಊರಿನ ಪುಣ್ಯ.
ಏ ಏನ ನಮ್ಮ ತಂದೆ ತಾಯಿ ಪುಣ್ಯ, ಜನರ ಆಶೀರ್ವಾದ. ಇಲ್ಲಿ ಕೇಳ, ಎಲೆಕ್ಷನ್ನಿಗೆ ನಿಂತ ಮೊದಲನೇ ಸಲ ನಾ membar ಆಗೇನೆ. membar ಆಗೇನಂತ ನಾ ಏನು ಸುಮ್ಮನೆ ಕುಂತಿಲ್ಲ. ನಮ್ಮೂರನ್ನ ಭಾಳ ಡೆವಲಪ್ಮೆಂಟ್ ಮಾಡ್ಯಾನ ನಾನು. ರಸ್ತೆ, ಗಟಾರ, ಬಚ್ಚಲು ಗುಂಡಿ, ಪೈಕೇನಿ, ಕುಡಿ ನೀರಿನ ಸವಲತ್ತು, ಸಾರ್ವಜನಿಕರಿಗೆ ಏನೇನು ಸವಲತ್ತು ಬೇಕಲ್ಲ ಅವನ್ನೆಲ್ಲ ಮಾಡಿಸ್ಕೊಟ್ಟೇನಿ.
ಒಳ್ಳೇದಾಗ್ಲ್ರಿಪ್ಪ ನಿಮ್ಗ. ನೀವು ನಾಲ್ಕು ಜನಕ್ಕೆ ಒಳ್ಳೇದ್ ಮಾಡಿದ್ರೆ ದೇವ್ರ ನಿಮ್ಗೆ ಒಳ್ಳೇದ್ ಮಾಡ್ತಾನ.
ಹೌದು ಮತ್ತು ಮಂಜುಳಾ, ನೀನು ನನ್ನ ನ್ಯೂಸ್ ತಗೋ.
ಹಾ
ಅಂದ್ರೆ ನನ್ನ ಕಡೆಯಿಂದ ಏನಾರ ಕೆಲಸ ಮಾಡಿಸ್ಕೋ ಅಂದೆ. ಇಲ್ಲಿ ಕೇಳ, ನಿನ್ನ ಗಂಡ ಏನಾರ ಕುಡಿದು ಬಂದ ನಿನ್ನ ಜೊತೆ ಜಗಳ ಮಾಡಾಕತ್ನಂದ್ರ ನೀ ಮಾಜಿ ಮೆಂಬರಿಗೆ ಹೇಳ್ಬೇಡ. ಈಗ ಊರಾಗ ಅವ್ನ ಹಿರಿಯತನ ಏನು ನಡೆಯುವುದಿಲ್ಲ. ನನ್ನ ನಂಬರ್ ತಗೊಂಡು ನನಗೊಂದು ಫೋನ್ ಮಾಡಿ ಹೇಳ, ನಾ ನಿನ್ನ ಗಂಡಕ್ಕೆ ಕರೆಸಿ ಬುದ್ಧಿ ಹೇಳ್ತೇನೆ. ನಾ ಬುದ್ಧಿ ಹೇಳಿದ್ನಿ ಅಂದ್ರೆ ಜೀವನದೊಳಗ ಅವ್ನು ನಿನ್ನ ಜೊತೆ ಜಗಳ ಮಾಡಂಗಿಲ್ಲ. ಮತ್ತೆ
ಆಯ್ತು ತಗೋರಿ, ನಿಮ್ಗ ಹೇಳ್ತೀನಿ. ಇದು ನಿಮ್ಮ ನಂಬರ್ ಹೊಡೆದು ಕೊಟ್ಬಿಡ್ರಿ.
ತಗೋ, ಹಾಲಿ ಮೇಂಬರ್ ಅಂತೇಳಿ ಸೇವ್ ಮಾಡೇನಿ. ನಿನಗೇನಾರ ಹೆಲ್ಪ್ ಬೇಕಂದ್ರೆ ಒಂದು ಫೋನ್ ಮಾಡು. ಟ್ವೆಂಟಿ ಫೋರ್ ಇಂಟು ಸೆವೆನ್ ನಿನಗೆ ಸರ್ವಿಸ್ ಕೊಡ್ತೇನೆ.
ಹಾ ಮಾಡ್ತೀನಿ ರೀ.
ಹಾಂ, ನಾ ಇನ್ನು ನಡಿಲೆ?
ತಡ್ರಿ, ಚಾ ಕಿಡ್ತೀನಿ, ಚಾ ಕುಡ್ದು ಹೋಗಂತ್ರಂತೆ.
ಬ್ಯಾಡ ತಗೋ ಚಾಗಿ, ಮತ್ತೆ ಬರ್ತೇನಲ್ಲ ಅವಾಗ ಕುಡಿನಂತ.
ಹಾ ಆಯ್ತು ರೀ.
ಹಾಂ.
ಕಮಲ, ಏ ಕಮಲ, ಏನ್ ಮಾಡಕ್ ಕುಂತೀಯ?
ಪಾ ಪಾರು ಬಾ ಕುಂದ್ರ. ನಾಷ್ಟ ಮಾಡಿದ್ವು ಅಂದ್ರೆ ಪ್ಲೇಟ್ ಅದು ಇದ್ವ ತೊಳ್ಯಾಕತ್ತಿದ್ದೆ ನೋಡ್ವಾ.
ಎಲ್ಲಿ ಹೋಗ್ಯಾರ ಸಾಹೇಬ್ರ?
membar ಸಾಹೇಬನ ಇಷ್ಟೊತ್ತು ಇಲ್ಲೇ ಕುಂತಿದ್ನ, ಈಗ ಇಲ್ಲೆಲ್ಲಾರು ಹೊರಗೆ ಹರಿಗಾಡಕ್ ಹೋಗಿದ್ದಾನ.
ಹ್ಮ್
ಮೊದ್ಲ ಅಧಿಕಾರ ಇತ್ತ, ಯಾವಾಗ ನೋಡಿದ್ರು ಪಂಚಾಯತ್ಯಾಗ ಕುಂದಿರ್ತಿದ್ದ. ಈಗ ಅಧಿಕಾರ ಇಲ್ಲ ನೋಡ, ಹಂಗಾಗಿ ಇಲ್ಲಿ ಯಾರ್ದಾರ ಕಟ್ಟಿ ಮೇಲೆ ಕುಂತ ಕತೆ ಗೀತಿ ಹೇಳ್ತಿದ್ದಾನ.
ಕಟ್ಟಿ ಮೇಲೆ ಕುಂತು ಕತ್ತಿ ಹೇಳಿ ಬಂದ್ರ ಚಲೋ. ಎಲ್ಲಾರ ಬೇಲಿ ಹಾರಿ ಹೋಗಿ ಹೊಲ ಮೇದ್ ಬರ್ಬಾರ್ದು ನೋಡ್ ಮತ್ತ.
ಅಯ್ಯ ಪಾರು, ಹಂಗಂದ್ರೇನ?
ಅಯ್ಯ, ಗಂಡಸರ್ ಬುದ್ಧಿ ಗೊತ್ತಿಲ್ಲ ನಿನಗ? ಮನ್ಯಾಗ ಪಂಚ ಪಕ್ವಾನದ ಅಡಿಗಿದ್ರು ಹೋಟೆಲ್ಗೆ ಹೋಗಿ ಹಸಿದು ಉಂಡ್ ಬರ್ತಾರ, ಗೊತ್ತಿಲ್ಲ ನಿನಗ?
ಪಾರು, ನೀ ಹಿಂಗ ಪ್ರಾಸ ಇಟ್ಟು ಹೇಳಿದ್ರೆ ನಂಗೆ ಏನ್ ಅರ್ಥ ಆಗ್ಬೇಕು? ಚಂದ ಬಿಡಿಸಿ ಹೇಳುವ.
ನಿನ್ ಗಂಡ ಬಾಯಿ ಬಡ್ಕಿ ನಿಂಗಿ ಕೂಡ ಅದಾನಂತ ಗುರ್ತೇ ಇಲ್ಲ ನಿನಗ?
ಫರಕ ಏನ್ ಹೇಳಾಕತ್ತಿ ನೀನು?
ಕರೇಂದ್ರ ಹೇಳಕ್ ಕುಂತೀನಿ, ಇಡೀ ಊರ್ ಮಂದಿಗೆಲ್ಲ ಗುರ್ತೈತಿ, ನಿನಗ್ ಗುರ್ತಿಲ್ಲೇನ?
ಹ್ಞೂ ದೇವ್ರಾಣೆ, ನನ್ಗೆ ಈ ಸುದ್ದಿನೇ ಗೊತ್ತಿಲ್ಲ ಪರ್ವ.
ನನಗರ ಏನ್ ಗೊತ್ತು? ನನ್ ಗಂಡ ಮೊನ್ನೆ ರಾತ್ರಿ ಒಂದ್ ಗಂಟೆಕ ಒಂದಕ್ಕೆ ಎದ್ದಿದ್ನಂತ. ಅವಾಗ ಆಕಿನ ಮನಿಯಿಂದ ನಿನ್ ಗಂಡ ಬರೋದ್ನ ನೋಡಿದ್ನಂತ. ಅದನ್ನ ಅವ್ನ್ ಜೀವ ತಡಿಲಾರ್ದ ನನಗ್ ಬಂದ್ ಹೇಳ್ದ. ಅದಕ್ಕ ನನ್ ಜೀವ ತಡಿಲಿಲ್ಲ, ಅದನ್ನ ನಿನ್ ಮುಂದೆ ಹೇಳಾಕಂತ ಬಂದೆ.
ಹ್ಮ್ ಇವನು ನೀಚ ಬುದ್ಧಿನ ಮೊದ್ಲಿಂದ ಗೊತ್ತೈತಿ. ಮೊದ್ಲ ಆ ಪ್ರೇಮಿ ಹಿಡ್ದಿದ್ದ, ಈಗ ಆಕಿನ್ ಬಿಟ್ಟಾನ, ಈ ಗಂಡ ಸತ್ ನಿಂಗೆ ಹಿಡ್ದಾನ. ಈಗ membar ಬಾ ನೀ ಮನೆಗೆ. ಅದಕ್ಕ ಅಂತೀನಿ ನಾನು ಪಾರು, ಈ ನಿಂಗಿ ಮಳ್ಳಿ ಸೊಕ್ ತಕೊಂಡ್ ಹಗ್ಲೆಲ್ಲ ಹೊಳ್ಳ ಬಳ ನಮ್ಮ ಮನೆಗೆ ಬರ್ತಿದ್ಲ. ನನಗೆ ಅವಾಗ ಅರ್ಥ ಆಗ್ಬೇಕಾಗಿತ್ತು ಇವ್ರಿಬ್ರದ್ದು ಏನ ಚಕ್ಕನ ನಡ್ದೈತೆ ಅಂತ ಹೇಳಿ. ಆದ್ರ ನನಗ ಬುದ್ಧನ ಅರ್ಥನ ಆಗ್ಲಿಲ್ಲ, ಇವ್ರಿಬ್ರದ್ದು ಮಸ್ಲತ್ ಒಳಗ ಒಳಗ ನಡ್ದೈತೆ ಅಂತ ಹೇಳಿ. membar ಬಾ ನೀ ಇವತ್ ಮನೆಗೆ, ಆಯ್ತು ನಿನಗೆ.